ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಸಬ್ಬಸಿಗೆ ಸೊಪ್ಪು ಹಾಕಿದ ಜೋಳದ ಹಿಟ್ಟಿನ ಮಸಾಲ ರೊಟ್ಟಿ ಮಾಡಿ ತೋರಿಸ್ತೀನಿ ನೋಡಿರಿ. ಸಬ್ಬಸಿಗೆ ದೊಡ್ಡ ಕಟ್ಟು ಒಂದು ಸಬ್ಬಸಿಗೆ, ಕೊತ್ತಂಬರಿ, ಈರುಳ್ಳಿ, ಸೌತೆಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಇಲ್ಲಿ ಒಂದು ಬೌಲ್ನಾಗ ನೋಡಿರಿ, ಎರಡು ಎರಡು ಬಟ್ಲ ಜೋಳದ ಹಿಟ್ಟು, ಒಂದು ಬಟ್ಲ ಅಕ್ಕಿ ಹಿಟ್ಟು, ಅರ್ಧ ಬಟ್ಲು ಕಡಲೆ ಹಿಟ್ಟು, ಬೇಸನ್ ಹಾಕಿಟ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರ್ಶಿಣ ಪುಡಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋನು. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋನು. ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನಷ್ಟು ಎಳ್ಳು ಹಾಕೋನು. ಕರಿ ಎಳ್ಳು, ಕರಿವರ ಹಾಕ್ರಿ, ಬಿಳಿವರ ಹಾಕ್ರಿ, ಒಟ್ಟು ಎಳ್ಳು ಹಾಕ್ರಿ, ಭಾಳ ರುಚಿ ಬರ್ತೈತಿ. ಈಗ ನೋಡಿರಿ, ಸೌತೆಕಾಯಿ ಎರಡು ಮೀಡಿಯಮ್ ಸೈಜಿನ ಸೌತೆಕಾಯಿನ ಹೆರ್ದಿಟ್ಕೊಂಡೇನಿ. ಅದರ ರಸನೂ ಹಾಕಬೇಕು, ರಸ ವೇಸ್ಟ್ ಮಾಡಬಾರ್ದು. 4 ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ, ಮೀಡಿಯಮ್ ಸೈಜಿನ 4 ಈರುಳ್ಳಿ. ಈರುಳ್ಳಿ ಜಾಸ್ತಿ ಬೇಕು ಇದಕ್ಕೆ. ನೋಡಿರಿ, ಇದನ್ನು ಮಿಕ್ಸ್ ಮಾಡೋಣ. ಇದರೊಳಗೆ ದೊಡ್ಡ ಕಟ್ಟು ಒಂದು ಸಬ್ಬಸಿಗೆ ಸೀಡು ತೊಳೆದು ಸಣ್ಣ ಕಟ್ ಮಾಡಿದ್ರಾಗ ಹಾಕೋತೀವಿ. ಕೊತ್ತಂಬರಿ ಒಂದು ಹಿಡಿ, ಎರಡು ಮಿಕ್ಸ್ ಆಗೈತಿ ತೊಳೆ ಮುಂದಲ್ಲೇ ಸೊಪ್ಪನ್ಯಾಗ. ನಮ್ಮ ಉತ್ತರ ಕರ್ನಾಟಕದಾಗ ಈ ಮಸಾಲೆ ರೊಟ್ಟಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಇದಕ್ಕೆ ತಾಲಿಪಟ್ಟು ಅಂತೇವೆ ನಾವು. ಎಲ್ಲ ಥರ ಹಿಟ್ಟು ಹಾಕಿರ್ತೀವಿ, ಮತ್ತು ಇಲ್ಲಿ ಸೊಪ್ಪು, ಸೌತೆಕಾಯಿ ಇದೆಲ್ಲ ಹಾಕಿರ್ತೇವಲ್ಲ, ಹೆಲ್ದಿ ಫುಡ್ ಅನ್ಬೋದು ಇದಕ್ಕೆ. ಮಕ್ಕಳು ಆ ಸೊಪ್ಪು ಬೇಡ, ಈ ಸೊಪ್ಪು ಬೇಡ ಅಂತ ಯಾವ ಸೊಪ್ಪನ್ನು ತಿನ್ನಂಗಿಲ್ಲ ಅವರು. ಪಲ್ಯ ಮಾಡ್ರೆ ಈ ಥರ ಮಾಡಿಕೊಡ್ಬೇಕು ಅವ್ರಿಗೆ, ಹೆಲ್ದಿ ಫುಡ್ ಇದು. ನೋಡಿರಿ, ಎಲ್ಲ ಕಲಸಿಟ್ಕೊಂಡಿದ್ದಾಗೈತಿ. ಇನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ ನೋಡಿರಿ. ಒಂದು ಪೇಪರ್ಗೆ, ಹೋಳಿಗೆ ಪೇಪರ್ಗೆ ಎಣ್ಣೆ ಸ್ಪ್ರೆಡ್ ಮಾಡ್ಕೋಬೇಕು. ನಿಮಗೆ ಸಣ್ಣದು ಬೇಕಾ ದೊಡ್ಡದು ಬೇಕಾ ಆ ಸೈಜ್ ತೊಗೊಂಡು. ನಾವಿಲ್ಲಿ ತೆಳ್ಳಗೆ ಮಾಡ್ತೇವೆ. ನಮ್ಮ ಮನೆಯೊಳಗೆ ಹೋಳಿಗೆ ಆಯ್ತು, ರೊಟ್ಟಿ ಆಯ್ತು, ಚಪಾತಿ ಆಯ್ತು, ಏನೇ ಆದರೂ ತೆಳ್ಳಗೆ ಆಗ್ಬೇಕು, ಇಲ್ಲಂದ್ರೆ ತಿನ್ನಂಗಿಲ್ಲ. ತೆಳ್ಳಗಾದ್ರೆ ಟೇಸ್ಟ್ ಭಾಳ ಆಗ್ತಾವೆ. ಅದಕ್ಕೆ ಇದಕ್ಕೆ ನೀರು ಹಚ್ಕೊಂಡು ಕೆಳಗೆ ಎಣ್ಣೆ ಹಚ್ಬೇಕು ಪೇಪರ್ಗೆ, ಮೇಲೆ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಇದನ್ನು ಈ ಥರ ಸ್ಪ್ರೆಡ್ ಮಾಡಬೇಕು. ಹರಿಯಂಗಿಲ್ಲ, ಮುರಿಯಂಗಿಲ್ಲ, ಚೆನ್ನಾಗಿ ಬರ್ತಾವೆ. ಹಂಚು ಆಲ್ರೆಡಿ ಕಾಯಕಿಟ್ಟೈತಿ, ಇದಕ್ಕೆ ಎಣ್ಣೆ ಹಚ್ಚನು. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದ್ರೆ ಕೆಂಪು ಹಿಂಡಿ ನೋಡಿರಿ, ಬೆಳ್ಳುಳ್ಳಿ ಚಟ್ನಿ, ಕೆಂಪು ಹಿಂಡಿ, ಇದ್ರ ಜೊತೆಗೆ ಮೊಸರು ಅಥವಾ ಬೆಣ್ಣೆ ಅಥವಾ ತುಪ್ಪ ಇದ್ರೆ ಭಾರಿ ಮಸ್ತ್ ಆಕ್ಕವ್ರಿ. ಇವತ್ತು ನಾವು ಬೆಳ್ಳುಳ್ಳಿ ಚಟ್ನಿ ಮಾಡಿದ್ನಲ್ಲ, ನಿನ್ನೆ ಬೆಳ್ಳುಳ್ಳಿ ಚಟ್ನಿ ತೋರಿಸಿದ್ನಲ್ಲ ಹಿಂದಿನ ವಿಡಿಯೋದಾಗ, ಅದೇ ಬೆಳ್ಳುಳ್ಳಿ ಚಟ್ನಿ ಇದ್ರ ಜೊತೆಗೆ ನಾವು ಹಚ್ಕೊಂಡು ತಿಂತೇವೆ. ಮೊಸರು ಬೇಕಾದವ್ರು ಮೊಸರು, ಬೆಣ್ಣೆ ಬೇಕಾದವ್ರು ಬೆಣ್ಣೆ, ಈ ಥರ ಹಚ್ಕೊಂಡು ನಮ್ಮ ಮನೆಯೊಳಗೆ ತಿಂತಾರೋ, ಭಾಳ ಇಷ್ಟಪಡ್ತಾರೋ, ಸೂಪರಾಗಿರ್ತಾವೆ, ಹೆಲ್ದಿ ಕೂಡ. ನೋಡಿರಿ, ಹಂಚಿಗೆ ಒಂದು ಹಾಕಿ ಈಗ ಮೇಲೊಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಮತ್ತೊಂದು ರೆಡಿ ಮಾಡ್ಕೊಳೋದು ಅದು ಬೇಯರಾಗ. ಇವಾಗ ಇದನ್ನು ತಿರುಗಿಸಿ ಹಾಕಿ ಎರಡೂ ಸೈಡು ಚೆಂದಾಗಿ ಬೇಯಿಸ್ಕೋಬೇಕು. ಈ ಥರ ಕಲರ್ ಬರಬೇಕು ಅಂದ್ರೆ ಟೇಸ್ಟ್ ಬರ್ತಾವು. ಯಾರೆಲ್ಲ ನನ್ನ ವಿಡಿಯೋ ನೋಡತ್ತೀರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಎಷ್ಟು ತೆಳ್ಳಗೆ ಮಾಡೀವಿ ಇವನ್ನ ಅಂತ ತೋರಿಸ್ತೇನೆ ನಾನು ಈಗ ಬೇಯಿಸಿಂದ. ತೆಳ್ಳಗಾದ್ರೂ ರುಚಿ ಇವು. ಸ್ಮೂತ್ ಆದ್ರೆ ಸ್ಮೂತಾಗೆ ಬೇಯಿಸ್ಕೋಬೋದು, ಖಡಕ್ ಬೇಕಂದ್ರೆ ಖಡಕ್ ಬೇಯಿಸ್ಕೋಬೋದು. ಸ್ಮೂತಾಗೆ ಟೇಸ್ಟ್ ಭಾಳ ಇವು, ಹೊಟ್ಟೆ ತುಂಬ್ತಾವು. ಖಡಕ್ ಇರೋದು ರುಚಿಗೋಸ್ಕರ. ಮೆತ್ತನೂ ಎರಡು ಈ ಮಸಾಲೆ ರೊಟ್ಟಿ ತಿಂದುಬಿಟ್ರೆ ಏನೂ ಬೇಡ ನೋಡಿರಿ. ಜೋಳದ ಹಿಟ್ಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿರಿ. ಎಷ್ಟು ತೆಳ್ಳಗೆ ಮಾಡೀವಿ ನೋಡಿರಿ. ಈ ಥರ ತೆಳ್ಳಗೆ ಹಾಳಿ ಹಂಗಾಗ್ಯಾವ ನೋಡಿರಿ, ಅಷ್ಟೊಂದು ತೆಳ್ಳಗಾಗ್ಯಾವು, ಅಷ್ಟೇ ರುಚಿಯಾಗ್ಯಾವು. ಈ ಹಂಚಿನ ಮ್ಯಾಗ ಹಾಕಿದ ತಕ್ಷಣವೂ ಈ ಥರ ತೀಡ್ಬೋದು, ಇನ್ನೂ ತೆಳ್ಳಗಾಗ್ತಾವೆ ನೋಡಿರಿ. ಅಲ್ಲಿ ಹರಿಯಂಗಿಲ್ಲ ಮುರಿಯಂಗಿಲ್ಲ. ಈ ಥರ ಹಾಕಿಂದು ಸ್ವಲ್ಪ ತೀಡಬೇಕು. ನಿಮಗೆ ಎಷ್ಟು ಬೇಕು ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಮೆಂತ್ಯ ಸೊಪ್ಪು ಹಾಕಿ ಮಾಡ್ಬೋದು, ಪಾಲಕ್ ಹಾಕಿ ಮಾಡ್ಬೋದು. ನಿಮಗೆ ಯಾವ ಸೊಪ್ಪು ಇಷ್ಟ ಆ ಸೊಪ್ಪು ಹಾಕಿ ಮಾಡ್ಬೋದು. ನಾವು ಒಂದೊಂದು ಸಲ ಒಂದೊಂದು ಥರ ಸೊಪ್ಪನ್ನು ಹಾಕಿ ಮಾಡ್ತೀವಿ. ಎಲ್ಲ ಥರ ಸೊಪ್ಪಿಂದು ಮಾಡ್ತೀವಿ, ಒಂದೊಂದು ಸಲ ಒಂದೊಂದು ಸೊಪ್ಪು ಹಾಕ್ತೀವಿ. ಈಗ ನೋಡಿರಿ, ಈ ಮಸಾಲ ರೊಟ್ಟಿ ಜೊತೆಗೆ ಬೆಳ್ಳುಳ್ಳಿ ಚಟ್ನಿ ಮಾಡೀವಿ ನಾವು. ಬೆಳ್ಳುಳ್ಳಿ ಚಟ್ನಿ, ಮೊಸರು. ಬರ್ರಿ, ಜೋಳದ ಹಿಟ್ಟಿನ ಸಬ್ಬಸಿಗೆ ಸೊಪ್ಪು ಹಾಕಿದ ಮಸಾಲ ರೊಟ್ಟಿನ ತಿನ್ನೋಣ ಬರ್ರಿ ಎಲ್ಲರೂ. ಒಂದು ಸಲ ಟ್ರೈ ಮಾಡಿರಿ ಅಂತ ಹೇಳ್ತೀನಿ, ಸೂಪರಾಗಿ ಬಂದಿರ್ತಾವೆ. ಇದೇ ಚಟ್ನಿ ನೋಡಿರಿ, ಬೆಳ್ಳುಳ್ಳಿ ಚಟ್ನಿ ಮಾಡೇವಿ ನಾವು ಇದ್ರ ಜೊತೆಗೆ. ವಿಡಿಯೋ ಮುಗಿಸ್ತಾನೆ, ನಮಸ್ಕಾರ.